ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ವಿಶೇಷವಾದ ದಿನ ಯೋಗ ದಿನಾಚರಣೆಯನ್ನು ಎಲ್ಲ ಕಡೆಯೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಸ್ಕೂಲ್ಗಳಲ್ಲಾಗಿರ್ಬೋದು, ಕಾಲೇಜುಗಳಲ್ಲಾಗಿರ್ಬೋದು, ಯಾವುದೇ ಆಫೀಸ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಚಿಕ್ಕ ಪುಟ್ಟ ಟ್ರಸ್ಟ್ ಇದ್ದರೂ ಕೂಡ ಆಯಿತು, ಎಲ್ಲ ಕಡೆಯೂ ಕೂಡ ಯೋಗಾಚರಣೆಯನ್ನು ಆಚರಣೆ ಮಾಡ್ತಾನೆ ಇದ್ದೀವಿ. ಹಾಗಾದರೆ ಇದನ್ನು ನಮ್ಮ ಜೀವನದಲ್ಲಿ ಪ್ರತಿನಿತ್ಯನೂ ಕೂಡ ಅಳವಡಿಕೆ ಮಾಡಿಕೊಂಡ್ರೆ ಏನೆಲ್ಲ ಲಾಭ ಇದೆ ಅನ್ನುವಂಥದ್ದು. ಇವತ್ತು ಯೋಗ ದಿನಾಚರಣೆ ಇದೆ ಅಂತ ಹೇಳಿಬಿಟ್ಟು ಇವತ್ತು ಒಂದು ದಿನ ಆಚರಣೆ ಮಾಡಿಬಿಟ್ಟು ಕೈ ಬಿಡೋದು ಬೇಡ. ಅದರ ಬದಲಾಗಿ ಪ್ರತಿನಿತ್ಯನೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನುವಂಥದ್ದು. ಸೊ ಅದನ್ನು ಸ್ವಲ್ಪ ನೋಡ್ತಾ ಬರೋಣ. ಹಾಗೆ ನಾನಿಲ್ಲಿವತ್ತು ನಮ್ಮ ಸ್ಕೂಲಲ್ಲಿ ನಮ್ಮ ಮಕ್ಕಳು ಮಾಡಿರುವಂಥ ಒಂದಿಷ್ಟು ಯೋಗ ಚಾರ್ಟ್ಸ್ಗಳನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನೆಲ್ಲ ಬೆನಿಫಿಟ್ ಇದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದೀನಿ. ನಮ್ಮ ಒಂದು ಭಾರತದಲ್ಲಿ ಸಿಕ್ಕಾಪಟ್ಟೆ ಅಂತಂದರೆ ವಿಶ್ವದಾದ್ಯಂತ ನಮ್ಮ ಒಂದು ಯೋಗವನ್ನು ನೋಡಿಬಿಟ್ಟು ತುಂಬ ಜನ ಅಂದರೆ ತುಂಬಾ ಇಂಪ್ರೆಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಕೂಡ ಅವರ ಲೈಫಲ್ಲಿ ಅದನ್ನು ಅಳವಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿನೇ ಅದಕ್ಕೆ ತುಂಬ ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡಲಾಗಿದೆ ಅಂತ. ಯೋಗದಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದರೆ, ಮೊದಲನೇದಾಗಿ ನೋಡಿದರೆ ಸರ್ವ ರೋಗಗಳಿಗೂ ಕೂಡ ಇದು ಔಷಧಿಯಾಗಿ ತನ್ನ ಕೆಲಸವನ್ನು ಮಾಡ್ತಾ ಹೋಗುತ್ತೆ ಅಂತ. ಇಂಥದ್ದೇ ಅಂತಲ್ಲ, ನಿಮ್ಗೇನಾದರೂ ಕೂಡ ಪೇಯ್ನ್ ಇರ್ಬೋದು, ಬಾಡಿ ಪೇಯ್ನ್ ಇರ್ಬೋದು, ಬ್ಯಾಕ್ ಪೇಯ್ನ್ ಇರ್ಬೋದು, ಮೊಣಕಾಲು, ಕೈ ಕಾಲು ನೋವು ಇರ್ಬೋದು, ತಲೆನೋವು ಇರ್ಬೋದು, ಹೀಗೆ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳಿಗಂತೂ ಗೊತ್ತಲ್ವಾ, ಒಂದು ತರ್ಟಿ ಫೈವ್ ಏಜ್ ಆಯಿತು ಅಂತ ಹೇಳಿದರೆ ಸಾಕು, ನಮಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರ್ತಾ ಇರುತ್ತೆ, ಸೊಂಟ ನೋವು ಬರ್ತಾ ಇರುತ್ತೆ, ಇನ್ನು ಕಾಲು ನೋವುಗಳು, ತಲೆನೋವಂತೂ ಹೇಳೋಕ್ಕೆ ಬೇಡ, ದಿನಾನೂ ಕೂಡ ಬರ್ತಾ ಇರುತ್ತೆ. ಸೊ ಆವಾಗ ನಾವು ಮಾರು ಹೋಗುವಂಥದ್ದು ಯಾವುದಾದ್ರೂ ಪೇಯ್ನ್ ಕಿಲ್ಲರ್ ಜೆಲ್ಲಿಗೆ ಹೋಗುವಂಥದ್ದು ಅಥವಾ ಟ್ಯಾಬ್ಲೆಟನ್ನು ತಗೊಳ್ಳುವಂಥದ್ದು, ಈ ಥರ ಮಾಡ್ತಾ ಇರ್ತೀವಿ. ಅದರ ಬದಲಾಗಿ ನಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ತುಂಬ ಜನ ಹೇಳುವಂಥದ್ದು, ಅದರಲ್ಲೂ ಗೃಹಿಣಿಯರು, ನಾವು ಹೆಣ್ಮಕ್ಳು ಹೇಳುವಂಥದ್ದು, ನಮಗೆ ಪ್ರತಿನಿತ್ಯನೂ ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕೆಲಸ ಆಗಿರುತ್ತೆ, ಆ ಕೆಲಸದಲ್ಲೇ ಎಕ್ಸಸೈಸ್ ಆಗಿಬಿಟ್ಟಿರತ್ತೆ, ಇನ್ನು ಎಕ್ಸಸೈಸ್ ಅಂತ ಎಕ್ಸ್ಟ್ರಾ ಎಲ್ಲಿ ಮಾಡೋದು ಅಂತ. ಇನ್ನು ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ನಾವು ಕೆಲಸ ಮಾಡೋದ್ರಲ್ಲಿ ಮನೇಲಿ ಕೆಲಸ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡಿ ಹೋಗಿ ಬಂದು ಇದರಲ್ಲೇ ನಮಗೆ ಎಕ್ಸಸೈಸ್ ಆಗಿಬಿಡತ್ತೆ, ಸೊ ಮತ್ತೆ ಎಕ್ಸ್ಟ್ರಾ ಎಕ್ಸಸೈಸ್ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀವಿ. ಖಂಡಿತ ಅದು ತಪ್ಪು ಕಲ್ಪನೆ ಅನ್ನುವಂಥದ್ದು ನನ್ನ ಒಪಿನಿಯನ್. ಯಾಕೆ ಅಂತ ಹೇಳಿದರೆ ಆ ಕೆಲಸನೇ ಬೇರೆ ಆಗತ್ತೆ, ಎಕ್ಸಸೈಸೇ ಬೇರೆ ಆಗತ್ತೆ. ಸೊ ನಾವಿಲ್ಲಿ ಯೋಗ ಮಾಡುವಂಥದ್ದು ಏನಿದೆಯಲ್ಲ, ನಮ್ಮ ಮನಸ್ಸು ಮತ್ತು ನಮ್ಮ ದೇಹ ಎರಡೂ ಕೂಡ ಸದೃಢವಾಗಲಿಕ್ಕೋಸ್ಕರನೇ ನಮಗೋಸ್ಕರ ನಾವು ಮಾಡ್ಕೊಳ್ಳುವಂಥದ್ದು. ಪ್ರತಿನಿತ್ಯನೂ ಅಟ್ಲೀಸ್ಟ್ ಒಂದು ಟ್ವೆಂಟಿ ಮಿನಿಟ್ ಆದರೂ ನೀವು ಏನು ಮಾಡಬೇಕಾಗತ್ತೆ, ಯೋಗವನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ.
ವಿಪರೀತವಾದಂಥ ಯಾವುದಾದ್ರೂ ನಿಮಗೆ ಬೇರೆ ಪೇಯ್ನ್ ಇತ್ತು ಅಂದರೆ, ನಿಮ್ಮ ಬಾಡಿಯಲ್ಲಿ ಯಾವುದಾದ್ರೂ ಕಾಯಿಲೆಗಳು ಅಂತ ಇತ್ತು ಅಂತ ಹೇಳಿದರೆ ಆ ಕಾಯಿಲೆಗಳಿಗೆ ಸಂಬಂಧಪಟ್ಟಂಥ ಯೋಗಾಸನಗಳು ಕೂಡ ಸಿಗತ್ತೆ. ಸೊ ಅವನ್ನು ನೀವು ಅಪ್ಲೈ ಮಾಡಿಕೊಂಡ್ರೆ, ಅವನ್ನು ನಿರಂತರವಾಗಿ ಮಾಡ್ತಾ ಬಂದ್ರಿ ಅಂತಂದರೆ ಅದರಿಂದನೂ ಕೂಡ ನಿಮಗೆ ಯಾವ ಒಂದು ಕಾಯಿಲೆ ಇರುತ್ತಲ್ವ ಅದರಿಂದನೂ ಹೊರ ಬರಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸದ್ಯದಲ್ಲೇ ನಾನೊಂದು ಯೋಗವನ್ನು, ಅಂದರೆ ನನಗೆ ಪರ್ಸ್ನಲಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೆ ನಾನಿವಾಗ ಯೋಗವನ್ನು ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಹೇಗೆ ಹೊರಗೆ ಬಂದೆ ಅನ್ನುವಂಥದ್ದನ್ನು ಕೂಡ ಡೀಟೇಲ್ಸಾಗಿ ನಿಮಗೆ ಇನ್ನೊಂದು ಯಾವುದಾದ್ರೂ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಿಜವಾಗ್ಲೂ ಇದು ತುಂಬ ಅಂದರೆ ತುಂಬ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ ಯೋಗವನ್ನು ನಾವು ನಿರಂತರವಾಗಿ ಅಭ್ಯಾಸ ಮಾಡೋದ್ರಿಂದ. ಹಾಗಾದರೆ ಎರಡನೇ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನೀವು ಸ್ಲಿಮ್ ಆಗಿ, ಫಿಟ್ಟಾಗಿ, ಸೌಂದರ್ಯಯುತವಾಗಿ, ಆಕರ್ಷಣೀಯವಾಗಿ ಕಾಣಬೇಕಾ? ನೀವು ಯಾವಾಗಲೂ ಫಿಟ್ಟಾಗಿರಬೇಕಾ? ಎಲ್ಲರ ಥರನೂ ಕೂಡ ನಾನು ತೆಳ್ಳಗಿರಬೇಕು ಅಂತ ಅನ್ಸತ್ತಾ? ಸೊ ನೀವು ಫಸ್ಟು ನೀವು ಮಾಡಬೇಕಾಗಿರುವಂಥದ್ದು ಯೋಗ. ಯಾವುದೋ ಒಂಥರ ಡಯಟ್ ಪ್ಲಾನನ್ನು ಮಾಡುವಂಥದ್ದು, ಅಥವಾ ಯಾವುದೋ ಒಂದು ಡಯಟ್ ಫುಡ್ಡಲ್ಲಿ ಡಯಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಕೋಚನ್ನು ಸೇರಿಕೊಳ್ಳುವಂಥದ್ದಾಗಿರ್ಬೋದು, ಅವೆಲ್ಲವೂ ಕೂಡ ತಾತ್ಕಾಲಿಕವಾದಂಥ ನಿಮಗೆ ರಿಸಲ್ಟನ್ನು ಕೊಟ್ಟರೆ, ಯೋಗಾಸನ ಅನ್ನುವಂಥದ್ದು ಏನಿದೆಯಲ್ಲ ಇದು ನಿಮಗೆ ಪರ್ಮನೆಂಟ್ ಆದಂಥ ಸೊಲ್ಯೂಷನ್ಸನ್ನು ಕೊಡ್ತಾ ಹೋಗುತ್ತೆ. ಯೋಗಾಸನವನ್ನು ನೀವು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋದ್ರಿ ಅಂತಂದರೆ ನೀವು ಯಾವಾಗಲೂ ಫಿಟ್ ಆಗಿರ್ತೀರ, ಯಾವಾಗಲೂ ಕೂಡ ಸ್ಲಿಮ್ ಆಗಿ ಕಾಣ್ತಾ ಹೋಗ್ತೀರಾ, ಸೌಂದರ್ಯವಾಗಿಯೂ ಕೂಡ ಕಾಣಿಸ್ತಾ ಹೋಗ್ತೀರಾ. ಸೊ ಇದೆಲ್ಲದೂ ನಿಮಗೆ ಬೇಕು. ಯಾರಿಗೆ ತಾನೇ ಸುಂದರವಾಗಿ ಕಾಣೋದು ಇಷ್ಟ ಇಲ್ಲ ಹೇಳಿ? ಸೊ ಸುಂದರವಾಗಿ ಕಾಣಬೇಕು ಅಂತಂದರೆ ನೀವು ಮಾಡಬೇಕಾಗಿರುವಂಥದ್ದು ಯೋಗವನ್ನು ಮಾಡಬೇಕು. ನಮಗೆ ಯೋಗ ಮಾಡಲಿಕ್ಕೆ ಬರಲ್ಲ, ನಮ್ಮ ಬಾಡಿ ಸಪೋರ್ಟ್ ಮಾಡಲ್ಲ, ಹೀಗೆ ಸಾಕಷ್ಟು ರೀಸನನ್ನು ಹೇಳುವಂಥವ್ರನ್ನ ನಾನು ತುಂಬ ಕೇಳಿದ್ದೀನಿ. ಸೊ ಅವ್ರಿಗೆ ನಾನು ಒಂದು ಸಜೆಸ್ಟ್ ಮಾಡುವಂಥದ್ದಿಷ್ಟೇ, ನಿಮ್ಮ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ ಅಥವಾ ನಿಮಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದರೆ ಚಿಕ್ಕ ಚಿಕ್ಕದಾದಂಥ ಯೋಗಾಸನಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಒಂದೇ ದಿನಕ್ಕೆ ಎಲ್ಲದೂ ಕೂಡ ಆಗಲ್ಲ. ಪ್ರತಿನಿತ್ಯನೂ ಕೂಡ ಐದು ನಿಮಿಷ ಹತ್ತು ನಿಮಿಷದಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಕ್ರಮೇಣ ಮಾಡ್ತಾ ಮಾಡ್ತಾ ಹೋದ್ರಿ ಅಂತಂದರೆ ಅದು ನಿಮಗೆ ಆಟೋಮೆಟಿಕ್ಕಾಗಿ ತನಗೆ ತಾನೇ ಒಕ್ಕೊಳ್ತಾ ಹೋಗುತ್ತೆ, ಅದು ತಾನೇ ರೂಢಿ ಕೂಡ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟು ಸೂರ್ಯ ನಮಸ್ಕಾರವನ್ನಾದರೂ ಮಾಡಿ. ಪ್ರತಿನಿತ್ಯನೂ ಕೂಡ ಒಂದು ಎರಡು ಸ್ಟಾರ್ಟಪ್ಪಲ್ಲಿ ಒಂದು ಎರಡು ಸೂರ್ಯ ನಮಸ್ಕಾರವನ್ನು ಫುಲ್ಲು ಎಲ್ಲವನ್ನು ಕೂಡ ಮುಗಿಸ್ಬೇಕು. ಸೊ ಆ ಥರ ನೀವು ಒಂದು ಮಾಡೋದು ಅಥವಾ ಎರಡು, ಒಂದು ರೌಂಡ್ ಅಥವಾ ಟೂ ರೌಂಡ್ ಈ ಥರ ಮಾಡಿದ್ರಿ ಅಂದರೆ ಸಾಕು, ನಿಮ್ಮ ಬಾಡಿಗೆ ತಾನೇ ತಾನೇ ಅದೆಲ್ಲದೂ ಕೂಡ ಹೋಗ್ತಾ ಹೋಗುತ್ತೆ. ಆಮೇಲೆ ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು. ಸೊ ಆ ಥರ ಮಾಡಬೇಕಾಗತ್ತೆ. ಏ ತೆಳ್ಳಗಿದ್ದರೇನೋ ಯೋಗಾಸನ ಮಾಡಿಬಿಡ್ತಾರೆ, ಬಟ್ ದಪ್ಪ ಇದ್ದವ್ರಿಗೆ ಮಾಡೋಕ್ಕಾಗಲ್ಲ ಅನ್ನುವಂಥದ್ದು ತುಂಬ ಜನ ಹೇಳ್ತೀರಾ. ಬಟ್ ಅದನ್ನೆಲ್ಲ ಸೈಡಿಗೆ ಇಟ್ಬಿಡಿ. ನಿಮಗೆ ಮಾಡಬೇಕು ಅಂತ ಅನ್ಸತ್ತಾ, ಸೊ ಮಾಡಿ. ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡಿ. ನಿಮ್ಮ ಬಾಡಿ ಯಾವ ಥರ ಸಪೋರ್ಟ್ ಮಾಡುತ್ತೋ ಆ ಥರ. ತುಂಬ ಅಂದರೆ ತುಂಬಾ ಪೇಯ್ನ್ ಮಾಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಹೆಂಗೆ ಬರುತ್ತೋ ಹಾಗೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಖಂಡಿತ ಉಪಯುಕ್ತ ಅನಿಸುತ್ತೆ. ನಮಗೆ ಹೇಳಬೇಕು ಅಂತಂದರೆ ರೆಗ್ಯುಲರಾಗಿ ನಾವು ಮಾಡ್ತಾ ಹೋದ್ವಿ ಅಂತಂದರೆ, ಲೇಡೀಸಿಗೆ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ನಿಮ್ಗೇನಾದರೂ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೆ ಅದೆಲ್ಲದೂ ಕೂಡ ಹೋಗುತ್ತೆ ಅನ್ನುವಂಥದ್ದು. ಸೊ ಅದನ್ನು ಇವತ್ತಿಂದನೇ ರೂಢಿ ಮಾಡ್ಕೊಳ್ಳಿ. ಇನ್ನು ಹಾಗಾದರೆ ಜೆಂಟ್ಸ್ ಕೇಳ್ಬೋದು, ನಮಗೇನು ಬೇಡವಾ ಅಂತ. ಖಂಡಿತ ನೀವು ಕೂಡ ಅಷ್ಟೇ ತುಂಬ ಆ್ಯಕ್ಟಿವ್ ಆಗಿರಬೇಕು. ತುಂಬ ಕೆಲಸ ಮಾಡ್ತಾ ಇರ್ತೀರ, ಔಟ್ಸೈಡೆಲ್ಲ ಹೋಗಿಬಿಟ್ಟು ಬಂದು ಎಲ್ಲ ಕೆಲಸ ಮಾಡ್ತಾ ಇರ್ತೀರ. ಸೊ ನೀವು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ನಿಮ್ಮ ಬಾಡಿ ಪೇಯ್ನ್ ಬರಬಾರ್ದು, ನೀವು ಆರೋಗ್ಯಯುತವಾಗಿರಬೇಕು, ನಿಮ್ಮ ಮನಸ್ಸು ಕೂಲಾಗಿರಬೇಕು, ಒತ್ತಡದಿಂದ ಹೊರಗೆ ಬರಬೇಕು ಅಂತಂದರೆ ಯೋಗವನ್ನು ಮಾಡಲೇಬೇಕಾಗತ್ತೆ. ಇದು ಇದ್ರ ಜೊತೆಗೆ meditation ಕೂಡ ಮಾಡ್ತಾ ಹೋಗಿ, ಖಂಡಿತ ಅಂದರೆ ಖಂಡಿತ ತುಂಬಾ ಒಳ್ಳೆಯ ರಿಸಲ್ಟ್ ಕೂಡ ನಿಮ್ಮ ಲೈಫಲ್ಲಿ ಸಿಗ್ತಾ ಹೋಗುತ್ತೆ ಅಂತ. ಇನ್ನು ಮೂರನೇ ಟಿಪ್ ಅಂತ ಹೇಳಿದರೆ, ನಿಮ್ಮ ಒಂದು ಬಾಡಿಯಲ್ಲಿ ರಕ್ತ ಪರಿಚಲನೆ ಜಾಸ್ತಿ ಆಗುತ್ತೆ. ರಕ್ತ ಪರಿಚಲನೆ ಸರಾಗವಾಗಿ ಎಲ್ಲ ಭಾಗಗಳಿಗೂ ಕೂಡ ಸಪ್ಲೈ ಆಗ್ತಾ ಹೋಗುತ್ತೆ. ಇದರಿಂದ ನೀವು ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರ್ತೀರ. ಯಾವುದೇ ಒಂದು ಪಾರ್ಟ್ಸು ಕೂಡ ನಿಮ್ಮ ಬ್ಲಡ್ ಏನಿದೆಯಲ್ಲ ಅದು ಬ್ಲಾಕೇಜ್ ಆಗೋದಿಲ್ಲ. ಸೊ ಅದರಿಂದ ನಿಮಗೇನಾಗುತ್ತೆ, ಆಮ್ಲಜನಕ ಆಮ್ಲಜನಕಯುಕ್ತವಾದಂಥ ಗಾಳಿ ಏನಿದೆಯಲ್ಲ ಅದು ನಿಮ್ಮ ಬಾಡಿಯ ಎಲ್ಲ ಭಾಗಗಳಿಗೂ ಕೂಡ ಹೋಗೋದ್ರಿಂದ, ಶುದ್ಧವಾದಂಥ ರಕ್ತ ಪರಿಚಲನೆ ಆಗೋದ್ರಿಂದ ನಿಮಗೆ ಯಾವುದೇ ಥರದ ಕಾಯಿಲೆಗಳು ಕೂಡ ಬರಲ್ಲ. ನೀವು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀರ. ಇನ್ನು ನಾಲ್ಕು ಐದನೇ ಟಿಪ್ಸ್ ಹೇಳಂತ ಹೇಳಿದರೆ, ನೀವು ಆ್ಯಕ್ಟಿವ್ ಆಗಿರೋದ್ರಿಂದ, ನೀವು ಕರೆಕ್ಟಾದಂಥ ಒಂದು ಆಹಾರ ಪದ್ಧತಿಯನ್ನು ಪಾಲನೆ ಮಾಡ್ಕೊಳ್ಳೋದ್ರಿಂದ, ಯೋಗಾಸನಗಳನ್ನು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನೀವು ಕಾಂತಿಯುತವಾಗಿರ್ತೀರ. ನಿಮ್ಮ ಚರ್ಮ ಯಾವಾಗಲೂ ಕಾಂತಿಯುತವಾಗಿರುತ್ತೆ. ಚರ್ಮ ಕಾಂತಿಯುತವಾಗಿತ್ತು ಅಂತ ಹೇಳಿದರೆ ನೀವು ಸೌಂದರ್ಯವಾಗಿ ಕಾಣಿಸ್ತಾ ಹೋಗ್ತೀರಾ. ಇನ್ನು ಆರನೇ ಟಿಪ್ ಏನು ಅಂತ ಹೇಳಿದರೆ, ನಿಮ್ಮ ಹೃದಯಕ್ಕೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಒಂದು ಕ್ರಿಯೆಯಲ್ಲಿ ನೀವೇನಾದರೂ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ರಿ ಅಂತಂದರೆ, ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಅಸ್ತಮದಿಂದ ಆಗಿರ್ಬೋದು, ಹೀಗೆ ಚಿಕ್ಕ ಪುಟ್ಟದ್ದು ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಒಂದು ಪ್ರಾಬ್ಲಮನ್ನು ನೀವು ಫೇಸ್ ಮಾಡ್ತಾ ಇದ್ರಿ ಅಂತ ಹೇಳಿದರೆ, ನೀವು ಯೋಗಾಸನವನ್ನು ಮಾಡುವಾಗ ಪ್ರಾಣಾಯಾಮ, ವಿಲೋಮ, ಅಲೋಮ ಮಾಡ್ತಾ ಇರ್ತೀವಿ. ಸೊ ಆ ಸಮಯಕ್ಕೆ ನಾವು ಉಸಿರಾಟ ಕ್ರಿಯೆಯನ್ನು ದೀರ್ಘವಾಗಿ ಉಸಿರನ್ನು ತಗೊಳ್ಳೋದು, ದೀರ್ಘವಾಗಿ ಉಸಿರನ್ನು ಬಿಡುವಂಥದ್ದು, ಇಂಥ ಕ್ರಿಯೆಗಳನ್ನೆಲ್ಲವನ್ನು ಕೂಡ ಮಾಡಿದಾಗ ನಮ್ಮ ಒಂದು ಉಸಿರಾಟಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಥರದ ಪ್ರಾಬ್ಲಮ್ಸ್ ಇರ್ಬೋದು, ಅದೆಲ್ಲದೂ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಿಮಗೂ ಕೂಡ ಒಂದು ಒಳ್ಳೆಯದಾದಂಥ ರಿಲೀಫ್ಸ್ ಕೂಡ ಸಿಗ್ತಾ ಹೋಗುತ್ತೆ ಅಂತ. ನಾನು ಕೆಲವೊಬ್ಬರಿಗೆ ನನಗೆ ಈ ಥರ ಪೇಯ್ನ್ ಇದೆ ಅಂತ ಹೇಳಿದಾಗ, ಇದನ್ನು ಮಾಡಿ ಅಂತ ನಾನು ಹೇಳಿದಾಗ, ಅವರು ಈ ಥರ ಯೋಗಾಸನವನ್ನು ಮಾಡಿ ಅಂತ ಹೇಳಿದಾಗ ನನಗೆ ಹೇಳುವಂಥ ಕ್ವಶನ್ಸು ನನ್ನ ಫ್ರೆಂಡ್ ಸರ್ಕಲ್ಲೇ ಹೇಳ್ತಾ ಇರ್ತಾರೆ, ನಾನು ಬೆಳಗ್ಗೆ ಎದ್ಬಿಟ್ಟು ಯೋಗಾಸನವನ್ನು ಮಾಡ್ತಾ ಕೂತ್ಕೊಂಡ್ವಿ ಅಂದರೆ, ಮೆಡಿಟೇಷನನ್ನು ಮಾಡ್ತಾ ಕೂತ್ಕೊಂಡ್ವಿ ಅಂತ ಹೇಳಿದರೆ ಮನೆ ಕೆಲಸ ಎಲ್ಲ ಸ್ಟಾಪ್ ಆಗುತ್ತೆ. ಬೆಳಗ್ಗೆ ಎದ್ದು ನಮಗೆ ವಿಪರೀತ ಕೆಲಸ ಇರುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗೋದಿರುತ್ತೆ, ಅಥವಾ ಹಸ್ಬೆಂಡು ಯಾವುದೋ ವರ್ಕ್ ಮೇಲೆ ಹೋಗೋದಿರುತ್ತೆ, ಆಫೀಸಿಗೆ ಹೋಗೋದಿರುತ್ತೆ, ಅಥವಾ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ. ಸೊ ಅವರೆಲ್ಲರನ್ನೂ ಕೂಡ ರೆಡಿ ಮಾಡಿ ಕಳಿಸ್ಬೇಕಾಗತ್ತೆ. ಅವ್ರಿಗೆಲ್ಲನೂ ಕೂಡ ನಾವು ಟಿಫನ್ ಬಾಕ್ಸಿಂದ ಹಿಡಿದ್ಬಿಟ್ಟು ಊಟ, ಟಿಫನ್ನು ಎಲ್ಲದನ್ನು ಕೂಡ ರೆಡಿ ಮಾಡಿ ಕಳಿಸುವಂಥದ್ದಿರತ್ತೆ. ಅಂಥ ಸಮಯದಲ್ಲಿ ನಾವೇನಾದರೂ ಅರ್ಧ ಗಂಟೆ ನಾವು ಯೋಗಾಸನ ಮಾಡ್ತಾ ಅಥವಾ ಮೆಡಿಟೇಷನನ್ನು ಮಾಡ್ತಾ ಕೂತ್ಕೊಂಡ್ವಿ ಅಂತಂದರೆ ಎಲ್ಲ ಕೆಲಸ ಸ್ಟಾಪ್ ಆಗಿಬಿಡತ್ತೆ. ಸೊ ಇದೆಲ್ಲ ಆಗಲ್ಲ ಮೀನಾ ಅಂತ ಹೇಳ್ತಿರ್ತಾರೆ.
ಸೊ ಇವ್ರಿಗೆಲ್ರಿಗೂ ಕೂಡ ನಾನು ಸಜೆಷನ್ ಕೊಡುವಂಥದ್ದು, ನೀವು ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದೀರಾ, ನೀವು ಔಟ್ಸೈಡ್ ಹೋಗ್ತಾ ಇದ್ದೀರಾ ಅಂತಂದರೆ ಅನಿವಾರ್ಯವಾಗಿ ಅರ್ಧ ಗಂಟೆನ ನೀವು ಮೊದಲೇ ಎದ್ದೇಳಬೇಕಾಗತ್ತೆ ನೀವು ಹೊರಗೆ ಕೆಲಸ ಮಾಡೋರಾದರೆ. ಇನ್ನು ಮನೆಯೊಳಗೆ ಮನೆಯಲ್ಲೇ ಇರೋರಾದರೆ ಅವ್ರಿಗೆ ಹೇಳುವಂಥದ್ದು, ಇವ್ರನ್ನೆಲ್ಲರನ್ನೂ ಕಳಿಸಿ ಆರಾಮಾಗಿ. ನೀವು ಬೆಳಗಿನ ಜಾವದಲ್ಲೇ ಮಾಡಬೇಕು ಅಂತ ಏನಿಲ್ಲ, ಇವರೆಲ್ಲರನ್ನೂ ಕಳಿಸ್ಬಿಟ್ಟು, ಬಟ್ ನೀವು ಅವ್ರ ಜೊತೆ ಟಿಫನ್ ಮಾಡಿರಬಾರ್ದು, ಇದು ನೆನಪಿರಲಿ. ಟಿಫನ್ ಮಾಡ್ದೇ ನೀವೇನು ಮಾಡಬೇಕಾಗತ್ತೆ, ಎಕ್ಸಸೈಸನ್ನು ಮಾಡಿ ಅವ್ರನ್ನೆಲ್ಲರನ್ನೂ ಕಳಿಸ್ತೀರಾ, ಇನ್ನು ಉಳಿದಿರೋಂಥ ಮನೆ ಕೆಲಸವನ್ನು ನೀವು ಆರಾಮಾಗಿ ಮಾಡ್ಕೋಬೋದಲ್ವಾ. ಸೊ ಅವರೆಲ್ಲರೂ ಹೋದರು ಅಂತಂದರೆ ನೀವು ಸ್ವಲ್ಪ ಟೆನ್ಷನ್ ಫ್ರೀ ಆಗ್ತೀರಾ, ಉಳಿದ ಕೆಲಸವನ್ನು ಆರಾಮಾಗಿ ಮಾಡ್ಕೋಬೋದು. ಆ ಸಮಯಕ್ಕೆ ನೀವು ಅವ್ರನ್ನೆಲ್ಲರನ್ನೂ ಕಳಿಸಿ ಆದಮೇಲೆ ನೀವು ಒಂದು ಅರ್ಧ ಗಂಟೆ ಟೈಮನ್ನು ಎತ್ತಿಟ್ಕೊಂಡು ನಿಮಗೋಸ್ಕರ, ನೀವು ಎಲ್ಲರಿಗೋಸ್ಕರ ಕೆಲಸ ಮಾಡ್ತಾ ಇರ್ತೀರ, ಮಕ್ಕಳಿಗೋಸ್ಕರ, ಗಂಡನಿಗೋಸ್ಕರ, ಮನೆಯಲ್ಲಿರೋರ್ಗೆಲ್ಲರಿಗೋಸ್ಕರ ಏನು ಏನು ಬೇಕು ಏನು ಬೇಡ, ಅವ್ರಿಗೇನು ಇಷ್ಟ ಇವ್ರಿಗೇನು ಇಷ್ಟ ಆಗಲ್ಲ ಅನ್ನುವಂಥದ್ದು ಎಲ್ಲದನ್ನು ಕೂಡ ಕಂಡ್ಕೊಂಡ್ಬಿಟ್ಟು ನಾವು ಕೆಲಸವನ್ನು ಮಾಡ್ತಾ ಇರ್ತೀವಿ. ಬಟ್ ನಮಗೋಸ್ಕರ ನಾವು ಸ್ವಲ್ಪ ಟೈಮನ್ನು ಕೊಡೋದು ಬೇಡವಾ? ಸೊ ಅದಕ್ಕೋಸ್ಕರ ನಮಗೋಸ್ಕರ ಸ್ವಲ್ಪ ಟೈಮನ್ನು ಕೊಡೋಣ. ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾವು ಜಸ್ಟ್ ನಮಗೋಸ್ಕರ ತರ್ಟಿ ಮಿನಿಟನ್ನು ಟೈಮ್ ಕೊಟ್ಕೊಂಡ್ರೆ ಸಾಕು. ಸೊ ಆ ಟೈಮಲ್ಲಿ ನೀವೇನು ಮಾಡಿ, ಯೋಗಾಸನವನ್ನು ಮಾಡ್ತಾ ಹೋಗಿ. ನಿಮ್ಗೇನೂ ಮಾಡೋಕ್ಕೆ ಬರಲ್ವಾ, ಜಸ್ಟ್ ಸೂರ್ಯ ನಮಸ್ಕಾರವನ್ನು ಮಾಡಿ. ಸೂರ್ಯ ನಮಸ್ಕಾರ ಮಾಡುವಂಥದ್ದು ಸಾಕಷ್ಟು ನಿಮಗೆ ವೀಡಿಯೋ ಸಿಗುತ್ತೆ, ಗೊತ್ತಿಲ್ಲ ಅಂತ ಹೇಳಿದರೆ. ಇನ್ಯಾವಾಗಲಾದರೂ ಬೇಕಾದರೆ ನಾನೇ ಒಂದು ಅದ್ರ ಬೇಕಾದರೆ ವೀಡಿಯೋವನ್ನು ಕೂಡ ಮಾಡಿಬಿಡ್ತೀನಿ, ಯಾವ ಥರ ಮಾಡಬೇಕು, ಕ್ರಮಬದ್ಧವಾಗಿ ಯಾವ ಥರ ಮಾಡಬೇಕು ಅಂತ, ಹಾಗೆ ಅದರ ಬೆನಿಫಿಟ್ಸನ್ನು ಕೂಡ ಹೇಳ್ತೀನಿ, ಓಕೆನಾ? ಸೊ ನೀವು ಇದನ್ನಷ್ಟನ್ನಾದರೂ ಮಾಡ್ತಾ ಹೋಗಿ. ಅಷ್ಟು ಮಾಡಿದ್ರಿ ಅಂದರೆ ಸಾಕು, ನಿಮಗೆ ಬ್ಯಾಕ್ ಪೇಯ್ನ್ ಇತ್ತು ಅಂತಂದರೆ ಅದು ಕೂಡ ಕಡಿಮೆ ಆಗುತ್ತೆ. ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಇದೆಲ್ಲ ಕಾಮನ್ ಆಗಿರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ನಿಮ್ಮ ಸೊಂಟ ನೋವಿತ್ತು ಅಂದರೆ ಕಡಿಮೆ ಆಗುತ್ತೆ, ಕೈ ಕಾಲು ನೋವಿತ್ತು ಅಂದರೂ ಕಡಿಮೆ ಆಗುತ್ತೆ. ಹೀಗೆ ನಿಮ್ಗೆ ಏನೆಲ್ಲ ಬಾಡಿ ಪೇಯ್ನ್ಗೆ ಸಂಬಂಧಪಟ್ಟಿದ್ದೇನೆಲ್ಲ ಇರುತ್ತಲ್ವ, ಸೊ ಅದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ನನಗೆ ಇದು ಸ್ವಂತ ಅನುಭವ ಆಗಿರುವಂಥದ್ದು. ನನಗೆ ಕಾಲು ಸಿಕ್ಕಾಪಟ್ಟೆ ನೋಯ್ತಾ ಇತ್ತು, ಅಂದರೆ ಮೀನುಗಣ್ಣ ಅಂತ ಹೇಳ್ತೀವಲ್ವ, ಆ ಪ್ಲೇಸಲ್ಲಿ ಅಂದರೆ ಪ್ರತಿ ಇಡೀ ದಿನ ನಾವು ನಿಂತ್ಕೊಂಡಿರೋದಕ್ಕೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿತ್ತು, ಅದೊಂಥರ ಜಗ್ತಾ ಇದ್ವು. ಆ ಥರ ಆಗ್ತಾ ಇರಬೇಕಾದ್ರೆ ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡಬೇಕಾದ್ರೆ ನನಗೆ ಯೋಗದ ಬಗ್ಗೆ ಸ್ವಲ್ಪ ಮೊದಲೇ ಐಡಿಯಾ ಇರೋದ್ರಿಂದ, ಸೊ ಯೋಗವನ್ನು ನಾವು ಕಂಟಿನ್ಯೂ ಆಗಿ, ನಾನು ರೆಗ್ಯುಲರಾಗಿ ಮಾಡ್ತಾ ಇರಲಿಲ್ಲ, ನನಗೆ ಯಾವಾಗ ತಿಳಿಯುತ್ತೋ ಅವಾಗ ಮಾಡ್ತೀನಿ, ಟೈಮ್ ಸಿಕ್ಕಾಗ ಮಾಡ್ತಿದ್ದೆ, ಟೈಮ್ ಸಿಕ್ಕಾಗ ಇಲ್ಲ ಅಂತಂದರೆ ಬಿಟ್ಬಿಡ್ತಿದ್ದೆ, meditation ಅಷ್ಟೇ ಮಾಡಿಬಿಟ್ಟು ಹೋಗ್ತಾಯಿದ್ದೆ. ಸೊ ಅದನ್ನು ನಾನು ಕಂಟಿನ್ಯೂ ಆಗಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಂಬಲಿಕ್ಕಾಗಲ್ಲ, ಒಂದು ವಾರದಲ್ಲಿ ನಾನು ಎಷ್ಟು ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಹಾಸ್ಪಿಟಲಿಗೆ ತೋರಿಸಿದ್ದೆ. ಬಟ್ ಹಾಸ್ಪಿಟಲಿಗೆ ತೋರಿಸಿದಾಗ ಟ್ಯಾಬ್ಲೆಟ್ ತೊಗೊಂಡಾಗ ಕಡಿಮೆ ಆಗ್ತಿತ್ತು, ಆಮೇಲೆ ಮತ್ತೆ ಅದೇ ಥರ ಆಗ್ತಾಯಿತ್ತು. ಬಟ್ ಒಂದು ವಾರ ರೆಗ್ಯುಲರಾಗಿ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ, ಜಸ್ಟ್ ನಾನು ಸೂರ್ಯ ನಮಸ್ಕಾರ ಅಷ್ಟೇ ಮಾಡಿರುವಂಥದ್ದು. ಸೊ ಅದನ್ನು ನಾನು ಮಾಡ್ತಾ ಮಾಡ್ತಾ ಹೋದೆ ಅಂತ ಅಂದಾಗ ರೌಂಡಪ್ಪನ್ನ ಜಾಸ್ತಿ ಮಾಡ್ತಾ ಮಾಡ್ತಾ ಹೋದೆ. ಸ್ಟಾರ್ಟಪ್ಪಲ್ಲಿ ತುಂಬ ಪೇಯ್ನ್ ಬರುತ್ತೆ, ಹೊಟ್ಟೆ ಎಲ್ಲ ನೋವು ಬರುತ್ತೆ. ಲೇಡೀಸಿಗೆ ನಾನು ಹೇಳ್ತಾ ಇರುವಂಥದ್ದು. ಅಂದರೆ ಇವಾಗ ಡೆಲಿವರಿ ಆದಂಥವ್ರು ಇರ್ತೀರಾ ಅಥವಾ ಯಾವುದೋ ಚಿಕ್ಕ ಪುಟ್ಟ ಆಪ್ರೇಷನ್ ಆದಂಥವ್ರು ಇರ್ತೀರಾ. ಸೊ ಅವರಿಗೆಲ್ಲರಿಗೂ ಸ್ವಲ್ಪ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ಅವರು ಒಂದು ರೌಂಡ್ ಅಷ್ಟೇ ಮಾಡುವಂಥದ್ದು, ಎರಡು ರೌಂಡ್ ಮಾಡುವಂಥದ್ದು, ಈ ಥರ ನಿಮಗೆ ಗೊತ್ತಾಗುತ್ತೆ. ಸೊ ಆ ಥರ ಮಾಡ್ಕೊಳ್ತಾ ಹೋದ್ರಿ ಅಂದರೆ ಖಂಡಿತ ಅಂದರೆ ಖಂಡಿತ ಹೆಲ್ಪ್ ಆಗುತ್ತೆ. ಇದು ನನಗೆ ನನ್ನ ಲೈಫಲ್ಲಿ ಅನುಭವಕ್ಕೆ ಬಂದಿರುವಂಥದ್ದು. ಅದಾದಮೇಲೆ ನಾನು ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಹೇಳ್ತಾ ಇರುವಂಥದ್ದು, ನನ್ನ ಸ್ಕೂಲಲ್ಲಾಗಿರ್ಬೋದು, ನನ್ನ ಸ್ಟೂಡೆಂಟ್ಸ್ಗಳಿಗಾಗಿರ್ಬೋದು ಅಥವಾ ನನ್ನ ಕೊಲೀಗ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ನಾನು ಸಜೆಸ್ಟ್ ಮಾಡ್ತಾ ಇರ್ತೀನಿ. ಸೊ ಅವ್ರು ಯಾವುದೇ ಪೇಯ್ನ್ ಬರ್ತಾ ಇದೆ ಅಂತಂದರೆ ಇದನ್ನು ಈ ಥರ ಮಾಡಿದರೆ ಕಡಿಮೆ ಆಗುತ್ತೆ ಅಂತ. ಅದು ನನ್ನ ಸ್ವಂತ ಅನುಭವ ಆಗಿರೋದ್ರಿಂದ ನಾನು ಹೇಳ್ತಾ ಇರುವಂಥದ್ದು. ಸೊ ನಿಮಗೂ ಅಷ್ಟೇ ಸ್ನೇಹಿತರೆ, ನಿಮಗೆಲ್ಲರಿಗೂ ನಾನು ಹೇಳುವಂಥದ್ದಿಷ್ಟೇ, ನಿಮಗೆ ಎಲ್ಲದಕ್ಕೂ ಕೂಡ ಹಾಸ್ಪಿಟಲ್ಲೇ ಹೋಗುವಂಥದ್ದಲ್ಲ, ಎಲ್ಲದಕ್ಕೂ ಕೂಡ ಟ್ಯಾಬ್ಲೆಟ್ ತೊಗೊಳ್ಳುವಂಥದ್ದೇ ಅಲ್ಲ. ಸೊ ಇಂಥ ಒಂದಿಷ್ಟು ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೊಂಡ್ವಿ ಅಂತಂದರೆ, ಉತ್ತಮವಾದಂಥ ಆಹಾರ ಸೇವನೆಯನ್ನು ಮಾಡ್ತಾ ಈ ಥರದ್ದು ಸಣ್ಣ ಪುಟ್ಟ ಎಕ್ಸಸೈಸನ್ನು, ಯೋಗಾಸನಗಳನ್ನು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ, ಮೆಡಿಟೇಷನನ್ನು ಕೂಡ ನಮ್ಮಲ್ಲಿ ನಾವೇನಾದರೂ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ನಾವು ಯಾವಾಗಲೂ ಕೂಡ ಸಕಾರಾತ್ಮಕವಾದಂಥ ಯೋಚನೆಯನ್ನೇ ಮಾಡ್ತೀವಿ. ಅಲ್ಲಿ ನಮಗೆ ಪಾಸಿಟಿವಿಟಿ ಅನ್ನುವಂಥದ್ದು ತನಗೆ ತಾನೇ ಬರುತ್ತೆ. ಫಸ್ಟು ನಾನು ಹೇಳುವಂಥದ್ದು, ಫಸ್ಟು ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಳ್ಳಿ, ಸ್ವಲ್ಪ ನಿಮಗೋಸ್ಕರ ಟೈಮ್ ಎತ್ತಿಟ್ಕೊಳ್ಳಿ. ನಾವೆಲ್ಲರಿಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀವಿ, ನಾನಿಲ್ಲ ಅಂದರೆ ಕೆಲಸನೇ ಆಗಲ್ಲ, ನಾನಿದ್ರೇ ಎಲ್ಲ ಆಗತ್ತೆ ಅಂತ ಅನ್ನುವಂಥ ಮೈಂಡಲ್ಲಿ ಅಂತ ಅನ್ನುವಂಥ ಭ್ರಮೆಯಲ್ಲಿ ನಾವಿರ್ತೀವಿ. ಅದರಿಂದ ಸ್ವಲ್ಪ ಹೊರಗೆ ಬರಬೇಕು. ಸೊ ನಮಗೋಸ್ಕರ ಸ್ವಲ್ಪ ಟೈಮನ್ನು ಎತ್ತಿಟ್ಕೊಂಡ್ರೆ ಖಂಡಿತ ಇದರಲ್ಲಿ ಒಂದು ಒಳ್ಳೆ ಬೆನಿಫಿಟನ್ನು ಕಂಡ್ಕೋಬೋದು. ನಾವು ಆರೋಗ್ಯವಾಗಿದ್ದರೆ ಎಲ್ಲನೂ ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ. ಬೆಳಗಾದರೆ ಸಾಕು ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ. ಮಕ್ಕಳು ಸ್ಕೂಲಿಗೆ ಕಳಿಸ್ಬೇಕು, ಮಕ್ಳದ್ದು ಹೋಮ್ವರ್ಕ್ ಮಾಡಿಸ್ಬೇಕು, ಮಕ್ಕಳಿಗೆ ಅದು ಬೇಕು ಇದು ಬೇಕು, ಗಂಡನಿಗೇನು ಇಷ್ಟ ಏನು ಇಷ್ಟ ಇಲ್ಲ, ಯಾವ ಅಡುಗೆ ಮಾಡಬೇಕು, ಯಾವ್ದು ಬಾಕ್ಸನ್ನು ಕಟ್ಟಬೇಕು, ಮನೆ ಕೆಲಸ ಏನೆಲ್ಲ ಮಾಡಬೇಕು, ಇನ್ನು ಅದು ಬಿಟ್ಟು ಮುಂದೆ ನಾವು ಮನೆಗೆ ಏನೆಲ್ಲ ತರಬೇಕು, ಏನೆಲ್ಲ ನಾವು ಖರೀದಿ ಮಾಡಬೇಕಾಗತ್ತೆ, ಫ್ಯೂಚರಲ್ಲಿ ಪ್ಲಾನಿಂಗ್ ಏನು, ಹಾಗೆ ಉಳಿತಾಯ ಮಾಡೋದು ಹೇಗೆ, ಹೀಗೆ ಸಾಕಷ್ಟಿರತ್ತೆ. E M I E M I ಕಟ್ಟಬೇಕು, ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಸೈಟ್ ತೊಗೋಬೇಕು, ಮನೆ ತೊಗೋಬೇಕು, ಏನೋ ಕಷ್ಟಗಳಿದ್ದಾವೆ, ಸೊ ಅದರಿಂದ ಹೊರಗೆ ಬರೋದು ಹೇಗೆ, ಹೀಗೆ ಸಾಕಷ್ಟು ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇದೆಲ್ಲ ಯೋಚನೆಕ್ಕಿಂತ ಮುಖ್ಯವಾಗಿರುವಂಥದ್ದು ದೊಡ್ಡದೇನು ಅಂತ ಹೇಳಿದರೆ ಆರೋಗ್ಯ. ಸೊ ಆರೋಗ್ಯ ಕರೆಕ್ಟಾಗಿರಲಿಲ್ಲ ಅಂತ ಹೇಳಿದರೆ ಇದೆಲ್ಲದೂ ಒಂದು ಲೆಕ್ಕ ಆದರೆ ಆರೋಗ್ಯ ಒಂದು ಲೆಕ್ಕ ಆಗಿರುತ್ತೆ. ಸೊ ಹೆಲ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೆಲ್ತ್ ಒಂದು ಸಾರಿ ಕೈ ಕೊಡ್ತು ಅಂತಂದರೆ ಇದೆಲ್ಲದ್ರ ಮುಂದೆ ಅದು ಜೀರೋ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ಫಸ್ಟ್ ಹೆಲ್ತ್ ಕಡೆ ಗಮನ ಕೊಡಬೇಕು ಅಂತಂದರೆ ನಾವು ಈ ಥರದ ಒಂದು ಚಿಕ್ಕ ಪುಟ್ಟ ಬದಲಾವಣೆಯನ್ನು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಇಷ್ಟು ದಿನದವರೆಗೂ ನಿಮ್ಮ ಮೈಂಡ್ಸೆಟ್ಟು ಬೇರೆ ಥರನೇ ಇತ್ತು ಅಂತ ಅಂದ್ಕೊಳ್ತೀನಿ. ಇವಾಗ ನೀವು ಖಂಡಿತ ಚೇಂಜ್ ಆಗಿ ನನಗೆ ಸಾಕಷ್ಟು ಕೆಲಸನಾಗತ್ತೆ, ಅದೇ ಎಕ್ಸಸೈಸ್ ಆಗುತ್ತೆ ಅಂತ ಅನ್ನುವಂಥ ಮೈಂಡ್ಸೆಟ್ ಏನಾದರೂ ಇತ್ತು ಅಂದರೆ ಅದರಿಂದ ಹೊರಗೆ ಬರ್ರಿ. ಬಂದುಬಿಟ್ಟು ಫಸ್ಟು ನಿಮ್ಮ ಲೈಫ್ಗೋಸ್ಕರ, ನಿಮಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೊಂಡ್ಬಿಟ್ಟು ನೀವು ಕೂಡ ಯೋಗವನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಳ್ತೀರಾ, ನೀವು ಕೂಡ ತುಂಬಾ ಆ್ಯಕ್ಟಿವ್ ಆಗಿರ್ತೀರಾ. ಸ್ವಲ್ಪ ದಿನ ಒಂದು ಟ್ವೆಂಟಿ ಒನ್ ಡೇಸ್ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಳಿ ಫಸ್ಟು. ಇನ್ ಕೇಸ್ ನಿಮಗೆ ಅದರಿಂದ ಅದು ಬೆನಿಫಿಟ್ ಇಲ್ಲ ಅಂತ ಅನಿಸ್ತು ಅಂದರೆ ಬಿಟ್ಬಿಡಿ. ಬಟ್ ಬೆನಿಫಿಟ್ ಇದೆ ಅಂತಂದರೆ ಕಂಟಿನ್ಯೂ ಮಾಡಿ, ಖಂಡಿತ ಇಷ್ಟ ಆಗತ್ತೆ, ಖಂಡಿತ ಬೆನಿಫಿಟ್ ಇದ್ದೇ ಇರುತ್ತೆ. ಒಂದು ವಾರ ಕಷ್ಟ ಆಗ್ಬೋದು, ಅದಾದಮೇಲೆ ಎಲ್ಲನೂ ಕೂಡ ಸರಿಯಾಗತ್ತೆ. ಒಂದು ವಾರದವರೆಗೂ ನೀವು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸ್ಟಿಕ್ಕಾಗಿ ನಿಲ್ಲಬೇಕಷ್ಟೆ. ಸೊ ನಿತ್ರಿ ಅಂತಂದರೆ ಖಂಡಿತ ಆಗತ್ತೆ. ಎಲ್ಲರೂ ನನ್ನ ಆತ್ಮೀಯ ಗೆಳತಿಯರು ಇದನ್ನು ಮಾಡ್ಕೊಳ್ತೀರಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಶೇರ್ ಮಾಡಿ. Thank you.